ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಏನು ಜೀವನನೋ ನಮ್ಮದು, ಬೆಳಗ್ಗೆ ಎದ್ದು ಕಸ ಹಾಸದೆ ಬದುಕಬೇಕು ಅನ್ನೋ ಛಲನೇ ಇಲ್ಲ ನಿನಗೆ.
ನನಗೂ ಸಾಧಿಸ್ಬೇಕು ಅಂತ ಆಸೆ ಇದೆ ಕಣೋ, ಬದುಕಲ್ಲೇನಾದರೂ ಸಾಧಿಸ್ಬೇಕು ಅನ್ನೋ ಛಲನೂ ಇದೆ ಕಣೋ. ಆದರೆ ಪರಿಸ್ಥಿತಿ ಎಲ್ಲದಕ್ಕೂ ದಾರಿ ಬಿಡದೆ ಅಡ್ಡ ನಿಂತಿದೆ.
ಅಪ್ಪ ಕಸಾಯವನೇ, ನನಗೆ ಭಾನುಮತಿ ಚಂದ್ರಮುಖಿ ನನಗೆ ಗೊತ್ತಿಲ್ಲ. ನೆರಳಿದೆ ಅಂತ ನಿಂತಿದ್ದೀನಿ, ಕರಳಿದೆ ಅಂತ ಕಿವುಚಕೋಬೇಡ.
ನಿನ್ನಂಥವ್ನ ತುಂಬ ಜನನ ನೋಡಿದ್ದೀನಿ. ಕರಳಿದೆ ಅಂತ ಕಿವುಚ್ಕೊತಾ ಇರೋದು ನೀನು, ನಾನಲ್ಲ. ಹೋಗೋಗು, ಮುಂದೆ ಯಾವುದಾದ್ರೂ ಏರಿಯಾದಲ್ಲಿ ಕೆಲಸ ಇದ್ರೆ ನೋಡ್ಕೊ. ನನ್ನ ತಂಗಿ ಬೇರೆ ಹೊಟ್ಟೆ ಹಶು ಅಂತ ಇದ್ಲು, ಊಟ ಆದರೂ ಕೊಟ್ಟು ಬರ್ತೀನಿ. ಅಮ್ಮ ಗೊಂಬೆ, ಇಲ್ಲಿ ನೋಡಿಲ್ಲಿ, ನಿನಗೋಸ್ಕರ ಏನು ತಂದಿದ್ದೀನಿ.
ಇವತ್ತು ದೇವಸ್ಥಾನದಲ್ಲಿ ಮಕ್ಕಳಿಲ್ದವರು ಬ್ರೆಡ್ಡು ಬಿಸ್ಕೆಟು ಕೊಡ್ತಾಯಿದ್ರು, ನಾನು ತಿಂದು ನಿನಗೂ ತಂದಿದ್ದೀನಿ, ತಿನ್ನು.
ಅಣ್ಣ, ನಾವು ಮಾತ್ರ ಹೀಗೇನಾ? ಎಲ್ರೂ ನಮ್ಮಾಗೇನಾ?
ಕೆಲವರು ಮಕ್ಕಳಿಲ್ಲ ಅಂತ ದಾನ ಮಾಡ್ತಾರೆ, ಇನ್ನು ಕೆಲವರು ಮಕ್ಕಳೇ ನಮ್ಮನ್ನ ಸೇರ್ತಾ ಇಲ್ಲ ಅಂತ ಭಿಕ್ಷೆ ಬೇಡಿ ತಿಂತಾರೆ ನಮ್ಗಳ ಥರ. ಜಾಗ ಮಾತ್ರ ಒಂದೇ ಕಣಮ್ಮ, ದೇವಸ್ಥಾನ.
ಅಣ್ಣ, ರಾಜಮಂಡ್ರಿಯಲ್ಲಿ
ಬೆಳಿಗ್ಗೆನೆ ಬಂದೆ ಅನ್ಸುತ್ತಮ್ಮ, ನಾನೇ ಕಳ್ಸಿದ್ದೀನಿ. ಅಲ್ಲೋಡು ಕನ್ನಡಿ ಮುಂದೆ ನಿಂತಿದ್ದಾನೆ ಅಪ್ಪ ರಾಜಮಂಡ್ರಿ. ಒಡೆದೋಗಿರೋ ಕನ್ನಡಿ ಮುಂದೆ ಕಿತ್ತೋಗಿರೋ ಹಣೆ ಬರನ ಎಷ್ಟು ಸರಿ ಅಂತ ನೋಡ್ಕೊಂತೀಯ? ಎಷ್ಟು ಸರಿ ನೋಡ್ಕೊಂಡ್ರು ಅಷ್ಟೇ. ಬಾ, ಇನ್ನೂ ಕೆಲಸ ಇದೆ, ಹೋಗೋಣ.
ಲೋ ಗಣೇಶ, ದುಶ್ಮನ್ ದುರ್ಗಪ್ಪ ಒಂದು ಮಾತು ಹೇಳಿದ್ದಾನೆ ಗೊತ್ತಾ? ನಾವು ಕಸನೇ ಆರಿಸ್ತಿರ್ಬೋದು, ನಮ್ಮ ಮನಸ್ಸಲ್ಲಿರೋ ಕನಸುಗಳು ಹೊಲಸಲ್ಲ, ಭಾವನೆಗಳು ಬೆಂದೋಗಿರಲ್ಲ, ಗೊತ್ತಾ ನಿನಗೆ?
ಇದೆಲ್ಲ ನಿನಗೆ ಸರಿ. ಲೋ, ಮತ್ತೇನಕ್ಕೂ ಕೂತ್ಕೊಂತೀಯಾ? ಗುಜ್ರಿ ಸುಂದ್ರಣ್ಣ ಮತ್ತೆ ಕರಿತವನೆ, ಬಾ, ಕೆಲಸ ಇದೆ, ಹೋಗ್ಬೇಕು.
ಪುಟ್ಟಿ, ಇವತ್ತಲ್ಲ ನಾಳೆ ಬಂಗಾರದ ಬಳೆ ತಂದೆ ತರ್ತೀನಿ.
ರಾಯಚೂರಿಗೊಂದು ಲೋಡು, ಯಾರೂ ಬರಲಿಲ್ಲಲ್ಲಪ್ಪ ಲೇಬರು. ಆ ಗಣೇಶ ಈಗ ಬಂದ್ರಪ್ಪ, ಗಾಡಿಯಲ್ಲಿ ನಿಂತದ. ಗಣೇಶ, ಈ ಸರಿ ಲೋಡ್ ಮಾಡೋರು ಯಾರು ಬಂದಿಲ್ಲ. ನಿಮ್ಮನ್ನು ನಂಬ್ಕೊಂಡು ಲೋಡ್ ಒಪ್ಸೀನಿ. ಈ ರಾಜಮಂಡ್ರಿನ ಮಾತ್ರ ನಂಬೇಡ. ನೀನೇ ಕರೆಕ್ಟಾಗಿ ಲೋಡ್ ಮಾಡ್ಕೊಂಡು ಹೋಗಿ ರಾಯಚೂರಿಗೆ ಅನ್ಲೋಡ್ ಮಾಡಿ ಕರೆಕ್ಟಾಗಿ ನನ್ಗೆ ಲೆಕ್ಕ ಕೊಡಬೇಕು. ನಾನು ಸ್ವಲ್ಪ ಕೆಲಸ ಇದೆ, ಮನೆ ಹತ್ರ ಹೋಗಿ ಬರ್ತೀನಿ.
ಸರಿ.
ರಾಜಮಂಡ್ರಿ ಹುಷಾರು, ಏನಾದ್ರು ಖತರ್ನಾಕ್ ಕೆಲಸ ತೋರಿಸ್ಬಿಟ್ಟಿದಿ. ನಾನು ಬರ್ತೀನಿ.
ಸರಿ ಸುಂದ್ರಣ್ಣ.
ಲೋ ಗಣೇಶ, ಈ ಅಪ್ಪ ಕಿತ್ತೋಗಿರೋ ಗುಜರಂಗಡಿ ಇಟ್ಕೊಂಡು ನಾ ಅಂತ ಹೆಸರು ಇಟ್ಕೊಂಡವನೆ. ಸುಂದರವಾಗಿರೋರೆಲ್ಲ ಏನ್ ಇಟ್ಕೋಬೇಕು?
ಅಯ್ಯೋ, ನಿನ್ನ ಮಾತಿಗೆ ನಗ್ಬೇಕು ಅಳ್ಬೇಕು ನನಗಂತೂ ಒಂದು ಗೊತ್ತಾಗ್ತಿಲ್ಲ. ಬಾ, ಫಸ್ಟ್ ಕೆಲಸ ಮುಗ್ಸೋಣ.
ಏ ನಿಂತ್ಕೋ, ಏ ಡಬ್ಬಿ ತಗೋ, ಸಕೊಂಡೋತಿದ್ದೇನು?
ನಾನು ಕಾನ್ವೆಂಟಲ್ಲಿ ಓದ್ತೀನಿ, ನಿನ್ನಂಗ ಬಿದ್ದಿದ್ದನ್ನ ಆರ್ಸಲ್ಲ. ಇಷ್ಟೊತ್ತು ಅದ್ ನಂದು, ಇದ್ ನಂದಲ್ಲ.
ನಾವು ಕಸನೇ ಆರಿಸ್ತಾ ಇದೀವಿ ನಿಜ, ಆದ್ರೆ ಸ್ವಾಭಿಮಾನನ ಸಾಯಿಸಿ ಬದುಕ್ತಾ ಇಲ್ಲ. ನಾವು ಪಕ್ಕ ಲೋಕಲ್, ನಮ್ಮ ಹತ್ರ ಇದನ್ನೆಲ್ಲ ಇಟ್ಕೋಬೇಡ. ಮನೆಗೆ ಹೋಗಿ ಬ್ರೆಡ್ ಜಾಮ್ ತಿನ್ನು, ನಡಿ ನಡಿ.
ತಂಗಮ್ಮ, ಏನಾಯ್ತು? ಯಾಕೆ ತಂಗಮ್ಮ ಕೋಪ ಮಾಡ್ಕೊಂಡಾಗಿದೆ? ಬಾ ಮನೆಗೆ ಹೋಗಮ್ಮ.
ತಗೋ ಬಿಸ್ಕೆಟ್ ತಿನ್ನು.
ಇಲ್ಲ ಕಣೋ, ತಿನ್ನೋ.
ನಾನೇನು ರೊಕ್ಕ ಕೇಳಲ್ಲ.
ಇಲ್ಲ ಇಲ್ಲ ತಿನ್ನೋ, ಯಾಕೋ ಮನ್ಸಿಗೆ ಆರಾಮಿಲ್ಲ.
ಮನ್ಸಿಗೆ ಆರಾಮಿಲ್ಲ ಅಂದ್ರೆ ಯಾರನ್ನ ಲವ್ ಮಾಡೋಕಿದ್ದೀಯೇನು?
ಹಂಗೆಲ್ಲ ಏನಿಲ್ಲ, ಬಡವರಾಗಿ ಹುಟ್ಟಿದೀವಿ, ಬಡವರಾಗಿ ಸಾಯ್ಬೇಕು ಅಂತನೂ ಏನಿಲ್ಲ. ಹೆಂಗಾರು ಮಾಡಿ ನನ್ನ ತಂಗಿನ ಕಾನ್ವೆಂಟಲ್ಲಿ ಓದಿಸ್ಲೇಬೇಕು.
ಏನೋ ಕಾನ್ವೆಂಟಲ್ಲ, ಕಾನ್ವೆಂಟಲ್ಲಿ ಓದಿಸ್ಬೇಕಂದ್ರೆ ಲಕ್ಷಾಂತರ ರೂಪಾಯಿ ರೊಕ್ಕ ಇರಬೇಕು. ನಮಗೆ ಬಿಸ್ಕೆಟ್ ತಿನ್ನೋಕೆ ರೊಕ್ಕ ಇಲ್ಲ, ಕಾನ್ವೆಂಟಿಗೆ ಎಲ್ಲಿಂದ ಓದಿಸ್ತೀಯ?
ಅದೆಲ್ಲ ನಂಗೆ ಗೊತ್ತಿಲ್ಲ, ಏನು ಮಾಡ್ತೀವೋ ಬಿಡ್ತೀವೋ ಅದನ್ನು ನಂಗೆ ಗೊತ್ತಿಲ್ಲ. ಹೆಂಗಾದ್ರೂ ಮಾಡಿ ನನ್ನ ತಂಗಿನ ಕಾನ್ವೆಂಟಲ್ಲಿ ಓದಿಸ್ಲೇಬೇಕು. ಸರಿ, ನಾನು ಬರ್ತೀನಿ, ಕೆಲಸ ಇದೆ.
ಏ ತಡಿಯೋ, ನಾನು ಬರ್ತೀನಿ.
ಯಾಕೆ ಸರ್ ಏನಾಯಿತು?
ಯಾಕೇನಪ್ಪ ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ?
ಹೌದಾ? ಏ ರಾಜಮಂಡ್ರಿ ಬಾರೋ, ನೀನು ಆ ಕಡೆ ಬಾ, ಸ್ಟ್ಯಾಂಡ್ ಹಾಕು.
ಹೌದಾ?
ಏ ನೀನು ಇಲ್ಲಿ ಕೆಳಗಡೆ ನೋಡು, ಏ ಅಲ್ಲಿ ಆ ಪ್ಲಗ್ ಹತ್ರ ನೋಡು.
ನೋಡ್ತಾ ಇದ್ದೀನಿ ಇರೋ.
ಸರ್ ನೋಡಿ ಸರ್. ಏ ಬಾರೋ.
ಹ್ಞೂ ಏನಪ್ಪ ಈ ಮಹಿಮೆ, ಇಷ್ಟೆಲ್ಲ ಟ್ಯಾಲೆಂಟ್ ಇಟ್ಕೊಂಡು ಕಸ ಕಾರಿಸ್ತೀರ? ಯಾವ್ದಾದ್ರು ಒಂದು ಗ್ಯಾರೇಜ್ ಇಟ್ಕೋಬೋದಲ್ಲಪ್ಪ.
ತಂದೆ ತಾಯಿ ಯಾರೂ ಇಲ್ಲ ಸರ್, ಏನು ಮಾಡೋದು ಸರ್, ನಮ್ಮಂಥವ್ರಿಗೆ ಯಾರು ಕೆಲಸ ಕೊಡ್ತಾರೆ? ಕಸನೇ ನಮ್ಗೆ ದಿಕ್ಕು
ನಂದು ಏನಾದರೂ ಸಹಾಯ ಬೇಕಾದ್ರೆ ಕೇಳಪ್ಪ.
ಸರ್.
ಏ ಬೇಡ ಬೇಡ.
ಸರ್, ನನ್ನ ತಂಗಿನ ಕಾನ್ವೆಂಟಲ್ಲಿ ಸೇರಿಸಿ
ಕಾನ್ವೆಂಟಲ್ಲಿ ಸೇರಿಸ್ಬೇಕು ನಿಮ್ಮ ತಂಗಿನ? ಸರಿ ಮೇಡಮ್, ನಮಸ್ತೆ. ನಾನು ನಿಮ್ಮ ಸ್ಕೂಲ್ ಅಧ್ಯಕ್ಷರು ಮಾತಾಡೋದು ಮೇಡಮ್. ಮೇಡಮ್, ಗಣೇಶನ್ ಬರ್ತಾ ಇದ್ದಾರೆ, ಅವ್ರ ತಂಗಿನ ಕಾನ್ವೆಂಟ್ ಸ್ಕೂಲ್ಗೆ ಓದಿಸ್ಬೇಕಂತ ಆಸೆಪಟ್ಟಿದ್ದಾರೆ, ಬರ್ತಿದ್ದಾರೆ ಮೇಡಮ್. ಈಗ ನಂಬರ್ ತಗೊಳ್ಳಪ್ಪ.
ಸರ್. ಪೆನ್
ಪೆನ್ನಪ್ಪ, ನಂಬರ್ ಏನಪ್ಪ?
ಸರ್ ಹೇಳಿ ಸರ್.
Eight seven nine two three seven three zero five four ಅಪ್ಪ.
ಹಾಂ sir. Sir
Okay madam.
ಸರ್, ತುಂಬ ಹೆಲ್ಪ್ ಆಯ್ತು ಸರ್ ನಿಮ್ಮಿಂದ.
ಏ ಬೇಡ ಬೇಡಪ್ಪ, ನಾನು ನಿಮಗೆ ಹೆಲ್ಪ್ ಮಾಡಿದ್ದನಲ್ಲ, ನೀನು ಇನ್ನೊಬ್ರಿಗೆ ಹೆಲ್ಪ್ ಮಾಡು, ಅಷ್ಟೇ ಸಾಕು.
ಸರ್ ಬರ್ತೀವಿ ಸರ್.
ಒಳ್ಳೆದಾಗಲಪ್ಪ, ಬಾಯ್.
Bye sir. Low, ಏನಾಯ್ತು ರಾಜಮಂಡ್ರಿ? ದೇವ್ರು ನಮ್ಮ ಪಾಲಿಗೆ ಬಂದ್ಬಿಟ್ಟ. ಈಗಲೇ ಹೋಗಿ ನನ್ನ ತಂಗಿನ ಕಾನ್ವೆಂಟಲ್ಲಿ ಸೇರ್ಸೋಣ. ನನ್ನ ತಂಗಿನ ದೊಡ್ಡ ಇಂಜಿನಿಯರ್ ಮಾಡೋಣ, ಡಾಕ್ಟರ್ ಮಾಡೋಣ.
ಬಾ ಹೋಗೋಣ.
ಪುಟಿ ಬಾ ಕೂತ್ಕೊಳ್ಳೋ. ಪುಟಿ, ನಂಗೆ ಎಷ್ಟು ಖುಷಿ ಆಯ್ತಂದ್ರೆ ಇವತ್ತು ದೇವರು ನಮ್ಮ ಆಸೆನೆಲ್ಲ ನೆರವೇರಿಸ್ಬಿಟ್ಟ. ಪುಟಿ, ನಿನ್ನ ಕಾನ್ವೆಂಟಲ್ಲಿ ನಾನು ಸೇರಿಸ್ತೀನಿ. ಯಾರು ಆ ಹುಡುಗಿ ಹಂಗೆ ಹೇಳಿದ್ಲಲ್ಲ ನಿಂಗೆ, ನೀನೇನು ಕೋಪ ಮಾಡ್ಕೊಬೇಡ, ಏನೂ ಬೇಜಾರು ಮಾಡ್ಕೊಬೇಡ. ದೇವರು ನಮಗೆ ಅಂತ ಒಬ್ಬ ಮನುಷ್ಯನ್ ಕಳ್ಸಿದ್ದ, ಅವರು ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ. ಬಾ ಪುಟಿ, ನಾನು ಸೇರಿಸ್ತೀನಿ ನನ್ನ ಕಾನ್ವೆಂಟಲ್ಲಿ. ಬರೋ ರಾಜಮಂಡ್ರಿ, ಹೋಗೋಣ.
ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರ್ಸೋದಕ್ಕಿಂತ ಮುಂಚೆನೇ ನಾವು ಹೇಳಿರ್ತೀವಿ ತಾನೇ, ಎಲ್ಲ ಹೇಳಿ ತಾನೇ ಅಡ್ಮಿಷನ್ ತೊಗೊಳೋದು. ಯಾಕ್ರಿ ನೀವು ಹಿಂಗೆ ಮಾಡ್ತೀರಾ?
ಇಲ್ಲ ಮೇಡಮ್, ನಾವು ದಿನ ಕೂಲಿಗೆ ಹೋಗ್ತೀವಿ ಮೇಡಮ್. ಹಂಗಾಗಿ ನಮ್ಮ ಮಕ್ಕಳು ಶಾಲೆ ಬಿಟ್ಟಾರಂತ ನಮ್ಮ ಗಮನಕ್ಕೆ ಬಂದಿಲ್ಲ. ಆರ್ಥಿಕ ಪರಿಸ್ಥಿತಿ ಮೇಡಮ್, ನಾವು ಕೂಲಿ ಮಾಡ್ಕೊಂಡು ಬದುಕೋರು. ಇನ್ಮೇಲಿಂದ ದಿನ ಕಳಿಸ್ತೀನಿ ಮೇಡಮ್.
ಏನ್ರಿ ಸರ್, ಮಕ್ಕಳನ್ನ ನಾಲ್ಕು ನಾಲ್ಕು ದಿನ ಸ್ಕೂಲ್ ಬಿಡಿಸಿದ್ರೆ ಹೆಂಗೆ? ಇದು ಪ್ರೈವೇಟು, ನೀವು ದುಡ್ಡು ಕಟ್ಟಿ ಕಳ್ಸಿರ್ತೀರ, ಈ ಥರ ಸ್ಕೂಲ್ ಬಿಡಿಸಿದ್ರೆ ಹೆಂಗೆ?
ಮೇಡಮ್ ನಮಸ್ಕಾರ ಮೇಡಮ್.
ಹಾಂ ನಮಸ್ಕಾರ.
ಮೇಡಮ್, ನನ್ನ ಹೆಸರು ಗಣೇಶ್ ಅಂತ ಮೇಡಮ್. ಸರ್ ಫೋನ್ ಮಾಡಿ ಎಲ್ಲ ಹೇಳಿದ್ರಲ್ಲ,
ಹೌದೌದು ಹೇಳಿದ್ರು ಸರ್.
ನಾವು ಸ್ಲಮ್ಮಲ್ಲಿ ಜೀವನ ಮಾಡೋರು ಮೇಡಮ್. ನಮಗೆ ಹಿಂದೆ ಮುಂದೆ ಯಾರೂ ಇಲ್ಲ. ರೋಡಲ್ಲೊಬ್ಬರು ದೇವ್ರ ಥರ ಸಿಕ್ಕರು, ಅವರೇ ನನ್ನ ಗೊಂಬೆನ ಸ್ಕೂಲಿಗೆ ಸೇರ್ಸೋಕ್ಕೆ ದಾರಿ ಮಾಡಿಕೊಟ್ರು. ಇನ್ಮೇಲಿಂದ ನನ್ನ ತಂಗಿನ ನಿಮ್ಮ ಮಗಳು ಅಂದ್ಕೊಂಡು ನೀವೇ ಚೆನ್ನಾಗಿ ಓದಿಸ್ರಿ ಮೇಡಮ್.
ತಂದೆ ತಾಯಿ ಯಾರು ಇಲ್ವೇನಪ್ಪ ನಿಮಗೆ?
ಇಲ್ಲ ಮೇಡಮ್.
ಹಾಂ, ಹೆಸರು?
ಮೇಡಮ್, ನಿಮ್ಮ ತಂಗಿ ಹೆಸರು ಗೊಂಬೆ ಅಂತ.
ಸರಿಯಪ್ಪ, ನಾಳೆಯಿಂದ ನಿಮ್ಮ ತಂಗಿನ ಸ್ಕೂಲಿಗೆ ಕಳಿಸಿ.
ಸರಿ ಮ್ಯಾಮ್, ನಾವಿನ್ ಬರ್
Okay students, today discuss about parts of the body. What is the today topic? Parts of the body. Parts of the body.
Madam ನಮಸ್ಕಾರ. ಮೇಡಮ್
Yes.
Madam, ಹೊಸ ಅಡ್ಮಿಷನ್ ಮೇಡಮ್, ನಮ್ಮ ತಂಗಿ ಮೇಡಮ್.
ಹಾ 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 ಸರ್.
ಅಪ್ಪ ಅಮ್ಮ ಯಾರು ಇಲ್ಲ ಮೇಡಮ್, ನೀವೇ ಚೆನ್ನಾಗಿ ನೋಡ್ಕೋಬೇಕು ಮೇಡಮ್.
ಓಕೆ ಓಕೆ ಪುಟಿ ಕಮ್, ಅಲ್ಲಿ ಕುತ್ಕೋಬೇಕು. ಹ್ಮ್ ಚೆನ್ನಾಗಿ ಓದ್ಬೇಕು, ಓಕೆನಾ? ಇಂಟ್ರೆಸ್ಟ್ ಇದೆಯಲ್ಲ ಓದೋದ್ರ ಕಡೆ? ಓಕೆ, ಗುಡ್. ಹ್ಮ್ ಅಲ್ಲಿ ಕೂತ್ಕೋ. ಟೇಕ್ ಕೂತ್ ಚೆನ್ನಾಗಿ ಓದ್ಬೇಕಮ್ಮ. Okay. See students, what is this? Head. Which is the part this? Head. Head. This is? Ear. Where is your ear? Show all are. Okay, show your head. Eyes. Where is your nose? Okay, hands. Okay. Legs. Stomach. Okay, mouth. Show your face. Okay, what is this? Ear. Ear. This is? Nose. Nose. It is? Stomach. Yes, stomach. This is?
ಏನಾಯ್ತು? ನೀನೇನು ಹೆದರ್ಕೋಬೇಡ, ನಾವೆಲ್ಲ ಇದೀವಲ್ಲ ನಿನಗೆ. ಚೆನ್ನಾಗಿ ಓದ್ಬೇಕು ನೀನು. ನಿಮ್ಮಣ್ಣ ಕಷ್ಟ ಏನಂತ ನಿನ್ಗೆ ಗೊತ್ತಲ್ಲ. ಹ್ಞೂ, ಧೈರ್ಯದಿಂದ ಓದ್ಬೇಕು. ಹೋಗಮ್ಮ, ಬಾ ರೂಮಿಗೆ ಹೋಗಮ್ಮ.
ನೀನೇನು ಹೆದರ್ಕೋಬೇಡ, ನಾನು ಇದ್ದೀನಿ. ನಿನ್ಗೇನೇ ಹೆಲ್ಪ್ ಬೇಕಾದರೂ ನನ್ನ ಹತ್ರ ನಾನು ಮಾಡ್ತೀನಿ, ಆಯಿತಾ? ನಾವಿಬ್ರು.